ವೀಕ್ಷಕರೇ, ಸದ್ಯ ಪ್ರಕರಣವನ್ನ ಈಗ ಗಂಭೀರವಾಗಿ ತೆಗೆದುಕೊಳ್ಳಲಾಗಿದೆ, ದೂರನ್ನ ಕೊಡಲಾಗಿದೆ. ಸ್ನೇಹಮಯಿ ಕೃಷ್ಣ ಅವರು ದೂರು ಕೊಟ್ಟಿದ್ದಾರೆ. ಆ ದೂರಿನ ಪ್ರತಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೀವಿ. ಯಾವೆಲ್ಲ ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ, ಯಾವ್ಯಾವ ಅಂಶಗಳು ಅದರಲ್ಲಿದೆ, ಸದ್ಯ ಇಂಥದ್ದೊಂದು ಗಂಭೀರ ಆರೋಪವನ್ನ ಮಾಡ್ತಿರೋದು ಯಾಕೆ, ನಿಮ್ ಮುಂದೆ ಇಡ್ತಾ ಹೋಗ್ತೀನಿ ನೋಡಿ. ಪ್ರಕರಣದಲ್ಲಿ ಸ್ನೇಹಮಯಿ ಕೃಷ್ಣ ಸಾಮಾಜಿಕ ಕಾರ್ಯಕರ್ತ ಈಗ ದೂರನ್ನ ಕೊಟ್ಟಿದ್ದಾರೆ. ಯಾರಿಗೆ? ಶ್ರೀಮತಿ ಶಾಲಿನಿ ರಜನೀಶ್ ಅವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಅದರಲ್ಲಿ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರೋದು ಮೈಸೂರು ತಾಲೂಕು ಕಸಬಾ ಹೋಬಳಿ ದೇವನೂರು ಗ್ರಾಮದ ಸರ್ವೆ ನಂಬರ್ 81/2ರಲ್ಲಿನ 2.22 ಎಕರೆ ಜಮೀನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ, ಈಗ ಬದಲಾಗಿದೆ, ಈಗ ಏನು ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ, ಇಲ್ಲಿ ಆಸ್ತಿ ಎಂಬುದು ಮತ್ತು ಸದರಿ ಜಮೀನಲ್ಲಿ ಬಡಾವಣೆಯ ನಿರ್ವಹಣೆಯನ್ನ ಮಾಡಲಾಗಿದೆ. ಜೊತೆಯಲ್ಲಿ ಇಲ್ಲಿ ನಿವೇಶನಗಳನ್ನ ರಚಿಸಿ ನಿವೇಶನಗಳನ್ನ ಬಹಳ ಪ್ರಮುಖವಾಗಿ ಮಾರಾಟ ಮಾಡಿರೋದು, ಸದರಿ ನಿವೇಶನಗಳಲ್ಲಿ ಮನೆಗಳನ್ನ ಕಟ್ಟಿದ್ದಾರೆ ಅನ್ನೋದು ಗೊತ್ತಾದ್ರೂ ಸಹ ಮಹೇಂದ್ರ ಅವರು ಖರೀದಿ ಮಾಡಿರುವಂತ ಕೃಷಿ ಭೂಮಿ ಎಂಬಂತೆ ಸುಳ್ಳು ಖಾತೆಯನ್ನ ಮಾಡಲು ಆದೇಶ ಮಾಡುವ ಮೂಲಕ ಸದರಿ ಪ್ರಾಧಿಕಾರದ ಆಸ್ತಿಯನ್ನೇ ಆಧರಿಸಿ ಪರಿಹಾರವನ್ನ ನೀಡಿಲ್ಲ ಎಂಬ ಕಾರಣವನ್ನ ನೀಡಿ 50-50 ಅನುಪಾತದಲ್ಲಿ ಅಕ್ರಮವಾಗಿ ಒಟ್ಟು 19 ನಿವೇಶಗಳನ್ನ ಪಡೆಯಲು ಇದೇ ರೀತಿ ಬೇರೆಯವರಿಗೂ ಕೂಡ ಅಕ್ರಮ ಖಾತೆ ಮಾಡಿಕೊಟ್ಟು ನಿವೇಶಗಳನ್ನ ಈಗ ಪಡೆಯಲು ಸಹಕರಿಸಿರುವ ಇದರಿಂದ ಪ್ರಾಧಿಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಈಗಾಗಲೇ ನಷ್ಟವಾಗಲು ವಂಚನೆಯಾಗಲು ಕಾರಣರಾಗಿರುವಂತ KR Rakshit ಅವರನ್ನ ಪ್ರಾಧಿಕಾರದ ವಿಶೇಷ ಭೂಸ್ವಾಧೀನ ಅಧಿಕಾರಿಯಾಗಿ ಮತ್ತು ಪ್ರಭಾರ ಆಯುಕ್ತರನ್ನಾಗಿ ನೇಮಕ ಮಾಡಿರುವುದನ್ನ ಕೂಡಲೇ ರದ್ದುಪಡಿಸಿ ಪ್ರಾಧಿಕಾರದ ವತಿಯಿಂದಲೇ ಸಂಬಂಧಪಟ್ಟಂತ ಪೊಲೀಸ್ ಠಾಣೆಯಲ್ಲಿ ರಕ್ಷಿತ್ ಹಾಗೂ ಇತರರ ವಿರುದ್ಧ ಮೊಕದ್ದಮೆಯನ್ನ ಹಾಕಲು ದಾಖಲನ್ನ ಮಾಡೋದಕ್ಕೆ ಮನವಿಯನ್ನ ಮಾಡಿದ್ದಾರೆ. ಅದರ ಮುಂದುವರೆದಂತೆ ದಿನಾಂಕ 12/5/2022ರಂದು ಪ್ರಾಧಿಕಾರದಿಂದ ಶ್ರೀಮತಿ ಸೈಯದ ನಸ್ರುತ್ ಅಬ್ಜ್ ಮತ್ತು ಸೈಯದ್ ಶಕೀಬ್ ಉರ್ ರೆಹಮಾನ್ ಅವರಿಗೆ ನೋಂದಣಿ ಮಾಡಿಕೊಟ್ಟಿರುವಂತಹ ಕ್ರಯಪತ್ರದ ಮೊದಲ ಪುಟ ಸದರಿಯಲ್ಲಿರುವ 50-50 ಅನುಪಾತದಲ್ಲಿ ಅಕ್ರಮವಾಗಿ ದೂರು ನಿವೇಶಗಳನ್ನ ಪಡೆದಿರುವಂತಹ ಮಾಹಿತಿಯುಳ್ಳ ಒಂದು ಪುಟ. ಜೊತೆಯಲ್ಲಿ ಸದರಿಯವರು ಶ್ರೀಮತಿ ಸೌಮ್ಯ ಎಂ ಸ್ವಾಮಿ ಅವರಿಗೆ ನೋಂದಿಸಿಕೊಟ್ಟಿರುವಂತ ಈಗ ನೋಂದಾಯಿಸಿಕೊಟ್ಟಿರುವಂತಹ ಕ್ರಯಪತ್ರದ ಎರಡನೇ ಮತ್ತು 10ನೇ ಪುಟದ ನಕಲು ಪ್ರತಿಗಳನ್ನ ಲಗತ್ತಿಸಿರುತ್ತೇನೆ. ಸದರಿ ಪುಟಗಳಲ್ಲಿನ ಅಂಶಗಳನ್ನ ಗಮನಿಸಿದಾಗ ಮೈಸೂರು ತಾಲೂಕು ಕಸಬಾ ಹೋಬಳಿಯ ಈ ಸರ್ವೆ ನಂಬರ್ 85/2 ಅಲ್ಲಿನ 1 ಎಕರೆ 3 ಗುಂಟೆ ಜಮೀನಿನ ಖರೀದಿದಾರರಾಗಿರುವಂತ ದಿವಂಗತ ಸೈಯದ್ ಅಬ್ದುಲ್ ರೆಹಮಾನ್ ಸಾಬ್ ಅವರು 1999ರಲ್ಲಿ ನಿಧನರಾಗಿರುವುದು. ಅವರ ಹೆಂಡತಿ ಶ್ರೀಮತಿ ಆಶಿಯಾ ಖಾತೂನ್ ರವರು 2001ರಲ್ಲಿ ನಿಧನರಾಗಿದ್ದಾರೆ. ಇನ್ನು ಜೊತೆಯಲ್ಲಿ ಇಲ್ಲಿ ಎಂಆರ್ ಸಂಖ್ಯೆ T1/2020/1 ದಿನಾಂಕ 17/4/2021ರ ರೀತ್ಯಾ ಜಂಟಿ ಖಾತೆಯಾಗಿರುವುದು ತಿಳಿದು ಬಂದಿರುತ್ತೆ. ಅಂದ್ರೆ ಸುಮಾರು 22 ವರ್ಷಗಳ ನಂತರ ಪೌತಿ ಖಾತೆ ಮಾಡಲಾಗಿದೆ. ಸದರಿ ಖಾತೆಯನ್ನ ಸಹ ಕೆಆರ್ ರಕ್ಷಿತ್ ಅವರು ವರ್ಗಾವಣೆ ಮಾಡಿರುತ್ತಾರೆ ಎಂಬ ಮಾಹಿತಿ ಇದೆ. ನನಗೆ ಲಭ್ಯ ಇರುವಂತ ಮಾಹಿತಿಯ ಪ್ರಕಾರ ಸದರಿ ಈವರೆಗಿನ ಜಮೀನುಗಳನ್ನ ಪ್ರಾಧಿಕಾರದಿಂದ ಭೂಸ್ವಾಧೀನ ಪಡಿಸ್ಕೊಂಡು ಅದನಂತರ ಗಾಯತ್ರಿಪುರಂ 1970ರ ಆಸುಪಾಸಿನಲ್ಲಿ ಬಡಾವಣೆಗಳನ್ನ ರಚನೆ ಮಾಡಲಾಗಿದೆ. 2021ರಲ್ಲಿ ಅಂದ್ರೆ ಖಾತೆ ವರ್ಗಾವಣೆ ಮಾಡುವಂತ ಸಂದರ್ಭದಲ್ಲಿ ಸದರಿ ಈ ಗಾಯತ್ರಿಪುರಂ ಬಡಾವಣೆಯ ಮೈಸೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಗೆ ಒಳಪಡುವಂತಹ ಈ ಏನು ಜಾಗ ಏನಿದೆಯಲ್ಲ, ಈ ವರ್ಗಾವಣೆ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿ ಒಳಪಡುವಂತ ಪ್ರದೇಶದಾಗಿದ್ದು ಸದರಿ ಈವರೆಗಿನ ಸರ್ವೆ ನಂಬರ್ನಲ್ಲಿ 85/2 ಇಲ್ಲಿ ನಿವೇಶನಗಳನ್ನ ರಚನೆ ಮಾಡಿ ನಿವೇಶನಗಳಲ್ಲಿ ಮನೆಯನ್ನ ಕಟ್ಟಿಕೊಂಡು ವಾಸ ಮಾಡುತ್ತಿರುವ ಪ್ರದೇಶವಾಗ್ತಿರ್ತದೆ. ಹೀಗಾಗಿ ಸದರಿ ಪ್ರದೇಶವು ತಹಶೀಲ್ದಾರ್ ವ್ಯಾಪ್ತಿಗೆ ಒಳಪಡುವಂತ ಕೃಷಿ ಭೂಮಿ ಆಗಿರೋದಿಲ್ಲ. ಆದರೂ ಕೂಡ ರಕ್ಷಿತ್ ಅವರು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ತಮ್ಮ ವ್ಯಾಪ್ತಿಗೆ ಒಳಪಡುವಂತ ಕೃಷಿ ಭೂಮಿ ಎಂಬಂತೆ ಸುಳ್ಳು ಖಾತೆಯನ್ನ ಮಾಡಲು ಆದೇಶವನ್ನ ನೀಡಿದ್ದಾರೆ. ಇದರಿಂದ ಶ್ರೀಮತಿ ಸೈಯದ ನಸ್ರುತ್ ಅಫ್ಜ್ ಮತ್ತು ಸೈಯದ್ ಶಕೀಬ್ ಉರ್ ರೆಹಮಾನ್ ಅವರು ತಮಗೆ ಸೇರಿದ ಸರ್ವೆ ನಂಬರ್ 85/2 ಅಲ್ಲಿನ 1.03 ಎಕರೆ ಜಮೀನನ್ನ ಅಕ್ರಮವಾಗಿ ಸ್ವಾಧೀನ ಪಡಿಸಿಕೊಂಡು ಬಡಾವಣೆಯನ್ನ ರಚನೆ ಮಾಡಿರೋದ್ರಿಂದ ಸದರಿ ಜಮೀನಿಗೆ ಪರಿಹಾರ ನೀಡಿರುವುದಿಲ್ಲದ್ರಿಂದ ಪರಿಹಾರವನ್ನ ಇಲ್ಲಿ ನೀಡುವಂತೆ ಪ್ರಾಧಿಕಾರಕ್ಕೆ ಮನವಿಯನ್ನ ಸಲ್ಲಿಸಿ ಅಕ್ರಮವಾಗಿ 50-50 ಅನುಪಾತದಲ್ಲಿ 3 ನಿವೇಶನಗಳನ್ನ ಪಡೆದುಕೊಂಡಿರ್ತಾರೆ. ಈ ಸಂಬಂಧ ಇಲ್ಲಿ ಒಂದು ಪುಟದ ದಾಖಲೆಯ ನಕಲು ಪ್ರತಿಯನ್ನ ಲಕ್ಷಿಸಿರುತ್ತೇನೆ. ಜೊತೆಯಲ್ಲಿ ಮೇಲ್ಕಂಡ ಎಲ್ಲ ಅಂಶಗಳನ್ನ ತಮ್ಮ ಪೂರಕವಾಗಿ ನೀಡಿರುವ ದಾಖಲೆಗಳನ್ನ ಪರಿಗಣಿಸಿ ಆಗ ಕೆಆರ್ ರಕ್ಷಿತ್ ಅವರು ಮೈಸೂರು ತಾಲೂಕಿನ ತಹಶೀಲ್ದಾರ್ ಆಗಿದ್ದಾಗ ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಇಲ್ಲಿ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡಿರ್ತಾರೆ. ಜೊತೆಯಲ್ಲಿ ಈ ಎಲ್ಲ ವಿಚಾರ ಏನಿದೆಯಲ್ಲ, ತಮ್ಮ ಅಧಿಕಾರದ ವ್ಯಾಪ್ತಿಯನ್ನ ಮೀರಿ ನಿವೇಶನಗಳು ಮನೆಗಳನ್ನ ಕೃಷಿ ಭೂಮಿ ಎಂಬಂತೆ ಯಾವುದೇ ಅಧಿಕಾರ ಹಕ್ಕು ಇಲ್ಲದವರ ಹೆಸರಿಗೆ ಖಾತೆಯನ್ನ ವರ್ಗಾವಣೆ ಮಾಡಿದ್ರಿಂದ ಸದರಿ ವ್ಯಕ್ತಿಗಳು ಪ್ರಾಧಿಕಾರದಿಂದ ಅಕ್ರಮವಾಗಿ 50-50 ಅನುಪಾತದಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ನಿವೇಶನಗಳನ್ನ ಪಡೆದು ಪ್ರಾಧಿಕಾರವನ್ನ ವಂಚಿಸಿ ಕೋಟ್ಯಾಂತರ ರೂಪಾಯಿ ನಷ್ಟ ಉಂಟು ಮಾಡಿರ್ತಾರೆ. ಈ ಎಲ್ಲ ವಂಚನೆಗೆ ನಷ್ಟಕ್ಕೆ ಪರೋಕ್ಷವಾಗಿ ಕೆಆರ್ ರಕ್ಷಿತ್ ಅವರೇ ಕಾರಣ ಎಂಬುದು ಸ್ಪಷ್ಟವಾಗಿ ಖಚಿತ ಆಗಿದೆ ಅನ್ನೋದಾಗಿ ಇನ್ನೂ ಅನೇಕ ವಿಚಾರಗಳಿದೆ. ಇದನ್ನ ಉಲ್ಲೇಖ ಮಾಡಿದ್ದು ದೇವನೂರು ಇರುವ ಅನೇಕ ವಿಚಾರಗಳನ್ನ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಹಲವು ಅನುಮಾನಗಳು ಕೂಡ ಇದೆ.